ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಾಮಾನ್ಯ ಕನ್ನಡ ವಿಷಯದ ನಾನಾರ್ಥಗಳು ಬಗ್ಗೆ ನೋಡ್ತಾ ಹೋಗೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾನಾರ್ಥಗಳು: ಬಲ ಅಂದರೆ ಶಕ್ತಿ, ಸೈನ್ಯ, ದಿಕ್ಕು, ಬಿಗಿ, ನೆರವು, ವರ್ಚಸ್ಸು. ಹೊಳೆ ನದಿ, ತೋಚು, ಪ್ರಕಾಶಿಸು. ಕಳೆ ಕಸ, ಕಾಂತಿ, ನಷ್ಟ, ಕಡಿಮೆ ಮಾಡು. ಕಲಿ ಕಲಿ ಅಂದರೆ ವೀರ, ಅರಿ. ಪಂಪ ಕಲಿಯೂ ಕವಿಯೂ ಆಗಿದ್ದನು. ಉದಾಹರಣೆ. ಸೂಳ್ ಅಂದರೆ ಸರತಿ, ಹೊತ್ತು, ಪಾಳಿ. ಕರ ಅಂದರೆ ಕೈ, ಕಂದಾಯ. ರಾಗ ಎಂದರೆ ಬಣ್ಣ, ಪ್ರೀತಿ, ಹಾಡಿನ ಧಾಟಿ, ಕೋಪ. ಬಗೆ ಅಂದರೆ ರೀತಿ, ವಿಭಾಗ. ದೊರೆ ರಾಜ, ಸಿಗು. ಗಂಡ ಪತಿ, ಶೂರ. ಹತ್ತಿ ಅರಳೆಯ ಮರ, ಏರು. ಏರಿ ಅಂದರೆ ದಿಬ್ಬ, ಹತ್ತಿ. ಅರ್ಥ ಅರ್ಥ ಅಂದರೆ ಸಂಪತ್ತು, ತಿಳಿ. ತೊರೆ ಅಂದರೆ ಬಿಡು, ನದಿ, ಹೊಳೆ. ನೆನೆ ಅಂದರೆ ಸ್ಮರಿಸು, ತೊಯ್ಯುವುದು. ಲಘು ಅಂದರೆ ಸಣ್ಣದು, ಒಂದು ಮಾತ್ರೆಯ ಬೆಲೆ. ಗುರು ದೊಡ್ಡದಾದ, ಎರಡು ಮಾತ್ರೆಯ ಬೆಲೆಯುಳ್ಳದ್ದು. ನರ ಅಂದರೆ ನಾಡಿ, ಮನುಷ್ಯ. ಅರಿ ಅಂದರೆ ತಿಳಿ, ವೈರಿ, ಕಲಿ. ಮಡಿ ಅಂದರೆ ಸಾವು, ಸಸಿ ನೆಡು. ತೆರ ಅಂದರೆ ರೀತಿ, ತೆರಿಗೆ. ಸಾರು ಹೇಳು, ಸಾಂಬಾರು. ನಾರು ವಾಸನೆ, ಎಳೆ. ರಸ ನೀರು, ಸತ್ವ, ತಿರುಳು, ಕಾವ್ಯ ಕಾವ್ಯಾನುಭವದಿಂದ ದೊರೆಯುವ ಒಂದು ನವರಸ ಅನುಭೂತಿ. ಧನ್ಯವಾದಗಳು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಮತ್ತೊಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.